ನಮಸ್ಕಾರ, ನಾನು ಹಮೀದ್ ಪಾಷಾ, ತುಮಕೂರು ಡಿಸ್ಟ್ರಿಕ್ಟ್ ವಕ್ಫ್ ಬೋರ್ಡ್ ವೈಸ್ ಪ್ರೆಸಿಡೆಂಟು. ಅಂದರೆ ಎಲ್ಲ ನಮ್ಮ ಮುತುವಲ್ಲಿಗಳೆಲ್ಲ ಬಂದಿದ್ದರು, ಹೋಗಿ ಸನ್ಮಾನ ಮಾಡೋಣ ನಡೀರಿ ಅಂತೇಳಿ ಬಂದರು. ಎಲ್ಲ ಜೊತೇಲಿ ಕರ್ಕೊಂಬಂದೆ, ಎಲ್ಲ ಸನ್ಮಾನ ಮಾಡಿದ್ವಿ. ಒಂದು ಸಂತೋಷ ಆಯಿತು, ಎಲ್ಲರಿಗೂ ಸಂತೋಷ ಪಟ್ಟರು ಎಲ್ಲ. ಆದರೂ ಅವರು ಒಂದು ಇದು ಮಾಡಿದ್ರು, ಎಲ್ಲ ಭೇಟಿ ಮಾಡಿ ಎಲ್ಲ ಇದು ಮಾಡಿರೋರು, ಸಂತೋಷ ಆಯಿತು. ಆಮೇಲೆ ನಾವು ಏನಂದರೆ ನೆಕ್ಸ್ಟು ನಮ್ಗೇನೈತೆ, ನಮ್ಮ ಇಲ್ಲಿ ವಕ್ಫ್ ಬೋರ್ಡಲ್ಲಿ ನಾವು ವೈಸ್ ಪ್ರೆಸಿಡೆಂಟ್ ಆಗಿ ಒಳ್ಳೆ ಕೆಲಸ ಮಾಡಿದ್ವಿ. ಐವತ್ತ್ಮೂರು ಎಕರೆ ಜಮೀನು ನಾವು ಅಕ್ವೈರ್ ಮಾಡಿದ್ದೀವಿ. ಮತ್ತು ಲಿಟಿಗೇಷನ್ ಲಿಟಿಗೇಷನ್ ಏನಿದ್ದಾವೆ ಎಲ್ಲ ಅದು ಸರಿಪಡಿಸಿದ್ದೀವಿ, ಅಟೆಂಡ್ ಮಾಡಿ ಎಲ್ಲ ಇದು ಮಾಡಿದ್ದೀವಿ. ಪೂರ್ತಿ ಎಲ್ಲ ಕಡೆ ಮುತುವಲ್ಲಿ ಕಮಿಟಿಗಳೆಲ್ಲ ಮಾಡಿದ್ದೀವಿ, ಎಲ್ಲ ಕಡೆ ಹೋಗಿ. ಇನ್ನು ಮುಂದೆ ಏನೈತೆ ಅಂದರೆ ಈಗ ಮುಂದಕ್ಕೆ ನಮ್ಮ ಎಲ್ಲ ಜಾಗಗಳಿದಾವೆ, ಅಲ್ಲಿ ಒಂದು ಮ ಇದು ಮಾಡಬೇಕು, ಹಾಸ್ಟೆಲ್ ಮಾಡಬೇಕು, ಮತ್ತು ಎಜುಕೇಷನ್ ಒಂದು ಕಾಲೇಜ್ ಮಾಡಬೇಕು, ಮತ್ತು ಒಂದು ಆಸ್ಪತ್ರೆ, ಅದೆಲ್ಲ ಮಾಡಬೇಕಂತ ನಮಗೆ ಇದೈತೆ, ಮಾಡಬೇಕಂತ ಆಸೆ ಐತೆ ನಮಗೆ. ಮಾಡಬೇಕು, ಹೋದ ಸರಿ ಮಾಡೋಕ್ಕಾಗಲಿಲ್ಲ, ಏನೋ ಈಗ ಮಾಡಬೇಕಂತ ನೆಕ್ಸ್ಟು ನಾವು ಎಲ್ಲ ಇದು ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಏನೋ ಮುಂದಿನ ದಿನಗಳಲ್ಲಿ ಮಾಡೋಣ, ಒಳ್ಳೆ ಕೆಲಸ ಮಾಡೋಣ ಅಂತ ಆಸೆ ಐತೆ ನಮಗೆ. ಅದು ಎಲ್ಲ ಇದು ಮಾಡ್ತಾ ಇದ್ದಾರೆ, ದಯವಿಟ್ಟು ಆಗಲಿ, ಆಸೆ ನಮ್ಮ ಐತೆ, ಮಾಡೋಣ. ಆಗ್ಬಿಟ್ಟು ಮುಂದೆ ಇನ್ನೂ ಒಳ್ಳೆ ಕೆಲಸ ಮಾಡ್ತೀನಿ. ದಯವಿಟ್ಟು ಎಲ್ಲ ಒಳ್ಳೆ ಕೆಲಸ ಮಾಡೋಣ. ಎಲ್ಲ ಹೇಳ್ತಾ ಇದ್ದಾರೆ ಡಿಸ್ಟಿಕ್ನ ನೀವೇ ಮುತುವಲ್ಲಿ ಆಗಬೇಕು ಅಂತ, ಇದು ಪ್ರೆಸಿಡೆಂಟ್ ಆಗಬೇಕಂತ ಅಂತ ಆಸೆ ಮಾಡ್ತಾ ಇದ್ದಾರೆ. ನಾವು ಆಗ್ತೀನಿ, ಏನೋ ಅವ್ರದ್ದು ಆಶೀರ್ವಾದ.
ನಮಸ್ಕಾರ, ನನ್ನ ಹೆಸರು ಶರೀಫ್ ಅಂತ, ಶಾಬಾಬು ಅಂತಾರೆ. K P C C secretary ಆಗಿದ್ದೀನಿ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಸೆಕ್ರೆಟ್ರಿ ಆಗಿದ್ದೀನಿ. ಈ ದಿನ ನಾವು ನಾವು ನಮ್ಮ ಪ ತುಮಕೂರು ಇಡೀ ಸಮಸ್ತ ತುಮಕೂರು ಜಿಲ್ಲೆಯಿಂದ ನಾವು ಬೆಂಗಳೂರು ನಮ್ಮ ಚೇ ವಕ್ಫ್ ಬೋರ್ಡ್ ನೂತನ ಚೇರ್ಮನ್ ಆದ ಸೈಯದ್ ಮ ಅಲಿ ಹುಸೇನ್ ಸಾಹೇಬ್ರನ್ನ ಮೀಟ್ ಮಾಡೋಕ್ಕೆ ನಮ್ಮ ಜಿಲ್ಲೆಯ ಎಲ್ಲ ಮುತುವಲ್ಲಿಗಳು ಇವತ್ತು ಇಲ್ಲಿ ಪಾ ವಕ್ಫ್ ಬೋರ್ಡ್ ಮೆಂಬರ್ಗಳು ಹಾಗೂ ಡಿ ಡಬ್ಲ್ಯೂ ಸಿ ಮಾಜಿ ಬ ಸದಸ್ಯರುಗಳು ಹಾಗೂ ನಾವೆಲ್ಲ ಇವತ್ತು ಸಮಸ್ತ ತ ತುಮಕೂರು ಮತ್ತು ಎಲ್ಲ ಪಾವಗಡ ಪಾವಗಡ ತಾಲೂಕು, ಗುಬ್ಬಿ, ತಿಪಟೂರು ಎಲ್ಲ ತಾಲೂಕಿನ ಜ ಸಮಸ್ತ ಜನ ಇವತ್ತು ಬಂದು ನಾವು ನಮ್ಮ ಮ ಚೇರ್ಮನ್ ಅವ್ರನ್ನ ಮೀಟ್ ಮಾಡಿ ಇವತ್ತೊಂದು ಡೆಲಿಗೇಷನ್ ಬಂದು ಮಾತಾಡಿದ್ದೀವಿ.
ಹಮೀದ್ ಪಾಷಾ ಒಬ್ಬರು, ಹಮೀದ್ ಪಾಷಾ ಹಮೀದ್ ಪಾಷಾ
ಇವತ್ತು ಒಂದು ಸಬ್ಜೆಕ್ಟ್ ಇಡೀ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಾವು ನಮ್ಮ ಹಮೀದ್ ಪಾಷಾ ಸಾಬ್ರನ್ನ ಇವತ್ತು ನಮ್ಮ ತಾಲೂಕು ಎಲ್ಲ ತಾಲೂಕಿನ ಜನ ಇವತ್ತು ನಾವು ಸನ್ಮಾನ ಮಾಡಿ ಅವ್ರು ಪಟ್ಟಿರೋ ಕಷ್ಟಕ್ಕೆ, ಯಾಕಂದರೆ ಇವತ್ತು ನಮ್ಮ ಸ ಚೇರ್ಮನ್ ಸಾಬ್ರು ಆಗಿದ್ದಾರೆ ಅಂದರೆ, ಇವತ್ತು ಅವ್ರು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ದಾರೆ ಅಂದರೆ ಇವರು ಪ ಇವ್ರು ಪಟ್ಟಿರೋ ಶ್ರಮ ಇವ್ರು ಪಟ್ಟಿರೋ ಶ್ರಮ ಎಲ್ಲ ತಾಲೂಕು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಭೇಟಿ ಕೊಟ್ಟು ಒಂದೆರಡು ಸತಿ ಎಲ್ಲ ಒಂದು ಎರಡು ಮೂರು ಸತಿ ಭೇಟಿ ಕೊಟ್ಟು ಅವ್ರನ್ನೆಲ್ಲ ಮುತುವಲ್ಲಿಗಳನ್ನ ಕನ್ವಿನ್ಸ್ ಮಾಡಿ ವೋಟ್ ಮಾಡಿಸಿ ಇವತ್ತು ಅವ್ರು ಜಯಶಾಲಿ ಆಗಿದ್ದಾರೆ ಅಂದರೆ ಅದಕ್ಕೆ ನೇರ ಕಾರಣಕರ್ತರು ನಮ್ಮ ಹಮೀದ್ ಪಾಷಾ ಸಾಹೇಬರು.
ಹಮೀದ್ ಪಾಷಾ ಬೋಲೋ. ಸ್ಟೇಟ್ ಸ್ಟೇಟ್ನಲ್ಲೂ ಸ್ಟೇಟ್ನಲ್ಲೂ
ಸ್ಟೇಟ್ ಚೇರ್ಮನ್ ಆಗಿದ್ದಾರೆ ಅವರು. ಬ ಬ ಇಡೀ ನಮ್ಮ ರಾಜ್ಯಕ್ಕೆ ಅವರು ಓಡಾಡಿ ಸಿಂದಗಿಯಿಂದ ಹಿಡಿದು ಬಿಜಾಪುರಿಂದ ಹಿಡಿದು ಗುಲ್ಬರ್ಗ ಹಿಡಿದು ಚಿತ್ರದುರ್ಗ ಹಿಡಿದು ಬೆಳಗಾಂ ಹಿಡಿದು ಚಿಕ್ಕೋಡಿಯಿಂದ ಇಡೀ ನಮ್ಮ ಇಡೀ ರಾಜ್ಯಕ್ಕೆ ಅವರು ಓಡಾಡಿ ಇವತ್ತು ಕಷ್ಟಪಟ್ಟು ಇವತ್ತು ಇವರು
ಸ್ಟೇಟ್ನ
ಕಾರಣಕರ್ತ ಆಗಿದ್ದಾರೆ ಜಯಶಾಲಿಯರಾಗಕ್ಕೆ, ಚೇರ್ಮನ್ ಆಗೋಕ್ಕೆ. ಅವ್ರಿಗೆ ನಾವು ಇಡೀ ನಮ್ಮ ಜಿಲ್ಲೆಯಿಂದ ಸಮಸ್ತ ನಮ್ಮ ಪಾ ತಾಲೂಕಿನ ಜಿಲ್ಲೆಯ ಮುಸ್ಲಿಂ ಜನಾಂಗದಿಂದ ಅವ್ರಿಗೆ ನಾವು ಒಂದು ಚಿಕ್ಕ ಸನ್ಮಾನ ಮಾಡಿ ಅಭಿನಂದನೆಗಳು ತರಿಸಿದ್ದೀವಿ. ಅವ್ರಿಗೆ ದೇವರು ಒಳ್ಳೆಯ ಸ್ಥಾನ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನ ಕೊಟ್ಟು ಆ ಅಲ್ಲ ಹತ್ರ ನಾವು ಕೇರ್ ಕೋರ್ಕೊಳ್ಳೋದಷ್ಟೇ, ಅವ್ರಿಗೆ ಒಳ್ಳೆಯ ಸ್ಥಾನಮಾನ ಕೊಡಬೇಕು ಅಂತ ಇಡೀ ನಮ್ಮ ಜಿಲ್ಲೆಯ ಜನಗಳಿಂದ ನಾವು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಇನ್ನೊಂದು ಸಂದೇಶ ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಹಮೀದ್ ಪಾಷಾ ಸಾಹೇಬರು ತುಮಕೂರು ಜಿಲ್ಲಾ ವಕ್ಫ್ ಬೋರ್ಡ್ ವೈಸ್ ಚೇರ್ಮನ್ ಆಗಿದ್ದರು. ಆ ದಿನಗಳಲ್ಲೇ ಅವರು ವಕ್ಫ್ ಬೋರ್ಡ್ಗೋಸ್ಕರ ವಕ್ಫ್ ಬೋರ್ಡ್ಗೋಸ್ಕರ ಶ್ರಮಿಸಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವರು ಈಗ ಮುಂದಿನ ದಿನಗಳಲ್ಲಿ ಅವ್ರು ಚೇರ್ಮನ್ ಆಗೋದ್ರಲ್ಲಿ ಬೇರೆ ಏನೋ ಅಭಿಪ್ರಾಯ, ಬೇರೆ ಇನ್ನೊಂದು ಅಭಿಪ್ರಾಯನೇ ಇಲ್ಲ. ಯಾಕಂದರೆ ಇವತ್ತು ವೈಸ್ ಚೇರ್ಮನ್ ಆಗಿ ಒಳ್ಳೆ ಕೆಲಸ ಮಾಡಿದವರು ನಾಳೆ ಚೇರ್ಮನ್ ಆದರೆ ಜಿಲ್ಲೆಗೆ ಎಂಥ ಒಳ್ಳೆ ಕೆಲಸ ಮಾಡ್ತಾರೆ ಹೇಳಿ. ಆ ನಮ್ಮ ಅಭಿಪ್ರಾಯ ಅಭಿಪ್ರಾಯದಿಂದ ಅವ್ರು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಗೆ ವಕ್ಫ್ ಬೋರ್ಡ್ ಚೇರ್ಮನ್ ಆಗಬೇಕು ಅಂತ ನನ್ನ ನಮ್ಮ ಇಡೀ ನಮ್ಮ ತಾಲೂಕಿನ ಹಾಗೂ ಎಲ್ಲ ತಾಲೂಕಿನ ಡಿಸ್ಟಿಕ್ಕಿನ ಜನಗಳ ಆಸೆ.